ಮ್ಯಾಮ್, ಇನ್ನ ಒಂದು ಇನ್ಸಿಡೆಂಟ್ ಕೇಳೋದಾದ್ರೆ, ನೀವು ನಿನ್ನೆ ಒಂದು ಲೈವ್ ಬಂದು ಮಾತಾಡಿದ್ರಿ ಮೊನ್ನೆ.
ಹೌದು.
ಸೊ ಆ ವಿಷಯದ ಬಗ್ಗೆ ಒಂಚೂರು ಕ್ಲಾರಿಟಿ ಕೊಡ್ತೀರಾ ಅಂತ ಏನೋ ಕನ್ಫ್ಯೂಷನ್ ಇದೆ ಒಂದು. ಸೊ ಕ್ಲಾರಿಟಿ ಕೊಡಿ ಮ್ಯಾಮ್.
ಓಕೆ ಓಕೆ ಹೇಳಿ ಹೇಳಿ. ಹಾ ಹಾ ಹೇಳಿ, ಯಾವ ವಿಷಯದ ಬಗ್ಗೆ?
ಅಂದ್ರೆ ಮೆಸೇಜ್ ಬಂದಿತ್ತು ನಿಮ್ಗೆ ಅಂತ ಒಂದು ಆ, ಉತ್ತರ ಕೊಟ್ಟಿದ್ದೀರಾ.
ಹೌದು ಹೌದು
ಸೊ ಅಂದ್ರೆ ಬಂದಿತ್ತಾ, ಹೇಗೆ ಅದು, ಏನಾದ್ರು ಪ್ರೂಫ್ ಏನಾದ್ರು ತರಿಸಿದ್ದೀರಾ?
ಹೌದು ಹೌದು ಬಂದಿತ್ತು ಬಂದಿತ್ತು. ನನ್ನ ಬ್ಲಾಕ್ ಲಿಸ್ಟ್ ಅಲ್ಲಿ Gautam underscore K S nineteen nineteen ಅನ್ನೋ ಅಕೌಂಟ್ ಇತ್ತು. ನಾನು ಇದನ್ನ ಯಾಕೆ ಚೆಕ್ ಮಾಡಿದ್ದು ಅಂತಂದ್ರೆ, the Hindu paper ಅಲ್ಲಿ ಪಬ್ಲಿಷ್ ಆಗಿದೆ. ಆ ವ್ಯಕ್ತಿಯ ಅಕೌಂಟು ಈ ಒಂದು ಫೇಕ್ ಅಕೌಂಟ್ ಹೆಸರಾಗಿತ್ತು. ಆ ವ್ಯಕ್ತಿಯ ಫೇಕ್ ಅಕೌಂಟ್ ಈ ಹೆಸರಲ್ಲಿ ಇತ್ತು ಅನ್ನೋದು. ಸೊ ಅದಾದ್ಮೇಲೆ ನನ್ನ ಫಾಲೋವರ್ಸ್ ಅಲ್ಲಿ ಇದಾರಲ್ಲ ಅಂತ ಚೆಕ್ ಮಾಡಿದೆ, ಫಾಲೋವರ್ಸ್ ಅಲ್ಲಿ ಇರ್ಲಿಲ್ಲ. ಬ್ಲಾಕ್ ಲಿಸ್ಟ್ ಅಲ್ಲಿ ಚೆಕ್ ಮಾಡಿದಾಗ ಇತ್ತು. ಅಂಡ್ ನಿಮ್ಗೆ ಗೊತ್ತು ನನ್ನ ಬಗ್ಗೆ, ನೆಗೆಟಿವ್ ಕಮೆಂಟ್ಸ್ ಬಂದ್ರೆ ಸ್ಟೋರಿಲಿ ಹಾಕೊಂಡು ರುಬ್ತೀನಿ, ಇಲ್ಲ ಅಂತಂದ್ರೆ ಅವರೇ ಸಾರಿ ಅಕ್ಕ ಅಂತ ಹೇಳೋರ್ಗು ಬಿಡಲ್ಲ. ಸೊ ಇದನ್ನ ಬ್ಲಾಕ್ ಮಾಡಿದೀನಿ ಅಂತಂದ್ರೆ ತೀರಾ ಕೆಟ್ಟದಾಗಿ ಬಂದಿದ್ರೆ, ಅಂಡ್ ಫೇಕ್ ಅಕೌಂಟ್ಸ್ ಇಂದ ನನಗೆ ಬರೋ ನೆಗೆಟಿವ್ ಕಮೆಂಟ್ಸ್ ನಾನು ತಲೆ ಕೆಡಿಸ್ಕೊಳ್ಳಲ್ಲ. Because ಮುಖನೇ ಇಲ್ದಿರೋ ವ್ಯಕ್ತಿ ಜೊತೆ ಮಾತಾಡಕ್ ನನಗೆ ಇಷ್ಟ ಇಲ್ಲ, ಅಥವಾ ಅವ್ರಿಗೆ ಅರ್ಥ ಮಾಡ್ಸಕ್ ಇಷ್ಟ ಇಲ್ಲ. ಸೊ ಹಂಗಾಗಿ ಇದು ಬ್ಲಾಕ್ ಲಿಸ್ಟ್ ಇದೆ ಅಂದ್ರೆ ಖಂಡಿತವಾಗ್ಲೂ ಏನೋ ಕೆಟ್ಟದಾಗೆ ಬಂದಿರುತ್ತೆ. ಬಟ್ ಅದು ಏನ್ ಮೆಸೇಜ್ ಅಂತ ನನ್ ನೆನಪಿಲ್ಲ. ಆದ್ರೆ ಈ ವಿಷಯನ ಶೇರ್ ಮಾಡ್ಕೊಂಡ್ಮೇಲೆ ಸಾಕಷ್ಟು ಜನ ನಂಗೆ ಶೇರ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಬಂದಂತ ಮೆಸೇಜಸ್ಗಳನ್ನ ಈ ರೀತಿ ಶೇರ್ ಮಾಡ್ಕೊಂಡಿದ್ದಾರೆ, ನಮಗೂ ಬಂದಿತ್ತು ಈ ಮೆಸೇಜಸ್ ಅಂತ. ಇನ್ಫ್ಯಾಕ್ಟ್ ಮಾ ಜೂನ್ ಏಳನೇ ತಾರೀಕುವರೆಗೂ ಕೂಡ ಮೆಸೇಜಸ್ ಬಂದಿದೆ ಆ ಅಕೌಂಟಿಂದ.
ನಮ್ಮ ಒಬ್ರು ಹೆಣ್ಮಗಳಾಗಿ ನಿಮ್ಗೆ ಏನ್ ಅನ್ಸುತ್ತೆ ಮ್ಯಾಮ್, ಈ ತರ ಇನ್ಸಿಡೆಂಟ್ ನಡೆದಾಗ? ಅಂದ್ರೆ ಸ್ಯಾಂಡಲ್ವುಡ್ ಅಲ್ಲಿ ಸೊ ಈ ತರ ನಡೀತಾನೆ ಇರುತ್ತೆ, ಬಟ್ ಬೆಳಕಿಗೆ ಬರಲ್ಲ, ಅವ್ರಾಗ ಅವರೇ ಅದನ್ನ ಸುಮ್ಮನೆ ಆಗ್ಬಿಡ್ತಾರೆ, ಕೇರ್ ಮಾಡಲ್ಲ.
ನೀವು ನೀವು ನನ್ನ ಪ್ರೀವಿಯಸ್ ಇಂಟರ್ವ್ಯೂ ನ್ಯಾಷನಲ್ ಟಿವಿ ಕೊಟ್ಟಂತ ಇಂಟರ್ವ್ಯೂ ಅಬ್ಸರ್ವ್ ಮಾಡಿದ್ರೆ ನಾನು ಅಲ್ಲೊಂದು ಮಾತು ಹೇಳ್ತೀನಿ ಮಾತಾಡ್ತಾ ಮಾತಾಡ್ತಾ. ಈ ನೆಗೆಟಿವ್ ಕಮೆಂಟ್ ಮಾಡೋರ್ಗೆ ಎಷ್ಟು ದ್ವೇಷ ಇರುತ್ತೆ ಅಂತಂದ್ರೆ, ಯಾವ್ದಾದ್ರು ಒಂದು ಕ್ರಿಯೇಟರ್ನ ಈ ನೆಗೆಟಿವ್ ಕಮೆಂಟ್ ಮಾಡೋರು ಇರೋ ದ್ವೇಷಕ್ಕೆ ಕೊಲೆ ಮಾಡ್ಬಿಡ್ತಾರೆ, ಅವಾಗ ದೊಡ್ಡ ನ್ಯೂಸ್ ಆಗುತ್ತಲ್ಲ, ಅವಾಗ ಇದು ಎಂಡ್ ಆಗ್ಬೋದು ಅಂತ ಹೇಳಿರ್ತೀನಿ. ಬಟ್ ಇಲ್ಲಿ ನೋಡಿದ್ರೆ ಉಲ್ಟಾ ಆಗಿದೆ. ಸೊ ಉಲ್ಟಾ ಆಗಿದೆ ಇನ್ the sense ಈ ರೀತಿ ಒಂದು ಆಗೋಗಿದೆ, ಯಾರೋ ಒಂದು ಕಮೆಂಟ್ ಮಾಡೋರು ಇದಾಗೋಗಿದ್ದಾರೆ, ಸತ್ತೋಗಿದ್ದಾರೆ. ಸೊ ಹಂಗಾಗಿ ಏನೋ ಒಂದು ದೊಡ್ಡದು ಆದಾಗ್ಲೇ ಇದ್ರ ಬಗ್ಗೆ ಎಲ್ರಿಗೂ ಅವೇರ್ನೆಸ್ ಬರೋದು ಅಂತ ಅನ್ಕೊಂಡಿದ್ದೆ. ಸೊ ಇವಾಗ ಎಲ್ಲರೂ ನೋಡಿ ಕಮೆಂಟ್ ಸೆಕ್ಷನ್ಗಳ ಬಗ್ಗೆ ಮಾತಾಡ್ತಿದ್ದಾರೆ, ನೆಗೆಟಿವ್ ಕಮೆಂಟ್ಸ್ ಬಗ್ಗೆ ಮಾತಾಡ್ತಿದ್ದಾರೆ. ನನಗನ್ಸುತ್ತೆ ಇವಾಗ್ಲಾದ್ರೂ ಸೈಬರ್ ಕ್ರೈಮ್ ಅನ್ನೋದು ಹೊಸದಾಗಿ ರಿಫಾರ್ಮ್ ಆಗ್ಬೇಕು. ಈ ಕಮೆಂಟ್ ಮಾಡುವಂಥವ್ರಿಗೆ ಒಂದು ಮೂರು ತಿಂಗಳು ಜೈಲು ಅನ್ನೋದು ಶಿಕ್ಷೆ ಆಗಿ ಆದ್ರೆ ಖಂಡಿತವಾಗ್ಲೂ ಎಲ್ಲರೂ ಹೆದರ್ಕೊಂತಾರೆ. ಅಂಡ್ ಈ ಇನ್ಸ್ಟಾಗ್ರಾಮ್ ಅವರು ಅಷ್ಟೇ, ಯೂಸರ್ಸ್ ನಮ್ಗೆ ಜಾಸ್ತಿ ಆಗಲಿ ಅಂತ ಅನ್ನೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದು ಬಿಟ್ಟು ಎಲ್ಲಾ ಯೂಸರ್ಸ್ಗೂ ಆಧಾರ್ ಕಾರ್ಡ್ ಲಿಂಕ್ ಆದ್ರೆ ಯಾವನು ಕಮೆಂಟ್ ಮಾಡಲ್ಲ.
ಮೇಡಮ್, ನಿಮ್ ಪ್ರಕಾರ cyber crime cyber cyber crime ಅಷ್ಟಾಗಿ ಫಾಸ್ಟ್ ಆಗಿ ಕೆಲಸಗಳನ್ನ ಮಾಡ್ತಾ ಇಲ್ವಾ ಅಂತ ಅನ್ಸುತ್ತೆ?
ಮ್ಯಾಮ್, ನೀವೇನಾದ್ರು complaint
ಫಾಸ್ಟ್ ಆಗಿ ಅಲ್ಲ ಸರ್, ನನ್ನ ವಿಷಯದಲ್ಲಿ ಕೆಲಸನೇ ಮಾಡಿಲ್ಲ ಸರ್.
ಏ ಅಣ್ಣ, ಒಂದು ಸ್ವಲ್ಪ ಡೌನ್.
ನನ್ನ ವಿಷಯದಲ್ಲಿ ಫಾಸ್ಟ್ ಆಗಿ ಫಾಸ್ಟ್ ಆಗಿ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಕೆಲಸನೇ ಮಾಡಿಲ್ಲ. ಯಾಕೆಂದ್ರೆ ಮಾರ್ಚ್ ಹದಿಮೂರನೇ ತಾರೀಕು ನಾನು ಒಂದು ಮಹಿಳೆ ಮೇಲೆ ಆಲ್ಮೋಸ್ಟ್ ನನ್ನ ಒಂದು ಲೈಫ್ನ ಪರ್ಸನಲ್ ಇಶ್ಯೂಸ್ ಬಗ್ಗೆ ಎಲ್ಲ ಪ್ಯಾರಾಗ್ರಾಫ್ ಗಟ್ಟಲೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾರೆ, ನಾನು ಲೈವ್ ಬರ್ತೀನಿ ಬನ್ನಿ ಅಂತ, ಅವ್ರು ಬರಲ್ಲ. ಸೊ ಹಿಂಗಾದಾಗ ನಾನು ಎಫ್ ಐ ಆರ್ ಫೈಲ್ ಮಾಡಿದೆ ಸರ್. ನನ್ನ ಲಾಯರ್ ಕನ್ಸಲ್ಟೇಷನ್ ಇಂದ ಮಾರ್ಚ್ ಹದಿಮೂರನೇ ತಾರೀಕು ಬಸವೇಶ್ವರನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಮಾಡಿದ್ದೀನಿ. ಎಫ್ ಐ ಆರ್ ಮಾಡಿ ಹದಿಮೂರು ದಿನ ಫಾಲೋ ಅಪ್ ಮಾಡ್ತೀನಿ, ಯಾವುದೇ ರೀತಿ ಆಕ್ಷನ್ ಇಲ್ಲ ಸರ್ ಸ್ಟೇಷನ್ ಇಂದ. ಇದಕ್ಕಿಂತ ಮುಂಚೆ ಕೊರೋನಾ ಟೈಮಲ್ಲಿ ತುಂಬಾನೇ ಮಾರ್ಫಿಂಗ್ ಮಾಡ್ತಾ ಇದ್ರು, ಬ್ಯಾಡ್ ಟ್ರೋಲ್ಸ್ಗಳನ್ನ ಮಾಡ್ತಿದ್ರು. ಇಪ್ಪತ್ತೈದು ಜನ ಇನ್ಫ್ಲೂಯೆನ್ಸರ್ ಸೇರಿ ರಿಟರ್ನ್ ಕಂಪ್ಲೇಂಟ್ ಬರೆದು ಅವರು ಮಾಡಿದ್ದಂತ ಒಂದು ಕೆಟ್ಟ ಎಡಿಟ್ ಮತ್ತೆ ಮಾರ್ಫಿಂಗ್ ಇಮೇಜಸ್ ಏನಿದೆ ಅದನ್ನೆಲ್ಲ ಸಿ ಡಿ ಎಲ್ ಹಾಕಿ ಪೆನ್ ಡ್ರೈವ್ ಅಲ್ಲಿ ಹಾಕಿ ಪ್ರೂಫ್ ಸಮೇತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಡಿ ಸಿ ಪಿ ಅವ್ರನ್ನ ಮೀಟ್ ಮಾಡಿದೀವಿ, ಯಾವುದೇ ರೀತಿಯ ಆಕ್ಷನ್ ಇಲ್ಲ ಸರ್.
ಇದಕ್ಕೆ ಅಂತ್ಯ ಸಿಗ್ಬೇಕು ಅಂದ್ರೆ ಏನ್ ನಿಮ್ ಪ್ರಕಾರ ಏನ್ ಮಾಡ್ಬೋದು?
ಅಂತ್ಯ ಸಿಗ್ಬೇಕು ಅಂತಂದ್ರೆ ನೀವು ಆಕ್ಷನ್ ತಗೊಳ್ಳಿಲ್ಲ ಅಂತಂದ್ರೆ ಈ ರೀತಿಯ ಒಂದು ಕೃತ್ಯಗಳು ಜಾಸ್ತಿ ಆಗ್ತಿರುತ್ತೆ. ಸೊ ನಾನು ಸೈಬರ್ ಕ್ರೈಮ್ಗೆ ಏನು ರಿಕ್ವೆಸ್ಟ್ ಮಾಡ್ಕೋತೀನಿ ಅಂತಂದ್ರೆ, ನೀವು ಇಗ್ನೋರ್ ಮಾಡ್ಬೋದು, ಏ ಬಿಡಿ ಇದೆಲ್ಲ ಏನ್ ಕಂಪ್ಲೇಂಟು ಅಂತ ಪಿ ಟಿ ಕೇಸ್ ತರ ಅದನ್ನ ಟ್ರೀಟ್ ಮಾಡಬಾರ್ದು. ಒಂದು ಕಮೆಂಟು ಒಂದು ಜೀವನ ತೆಗೆಯುವಷ್ಟು ಶಕ್ತಿ ಇದೆ ಒಂದು ನೆಗೆಟಿವ್ ಕಮೆಂಟ್ಗೆ. ನಿಮಗೂ ಗೊತ್ತಿದೆ, ಆ, ಬೇರೆ ಕಡೆಯ ಕ್ರಿಯೇಟರ್ಸ್ ಎಷ್ಟೊಂದು ಜನ ಒಂದು ಕಮೆಂಟ್ಗೆ ಸೂಸೈಡ್ ಮಾಡ್ಕೊಂಡು ಸತ್ತೋಗಿರೋದಿದೆ. ಸೊ ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಇಟ್ಟು ವರ್ಕ್ ಮಾಡಬೇಕು. ಅಂಡ್ ಒಂದಷ್ಟು ಜನ ಜೈಲು ಅಂತಾದ್ರೆ ಯಾರು ಕಮೆಂಟ್ ಮಾಡಲ್ಲ. ಅಂಡ್ ಕಮೆಂಟ್ ಮಾಡಿದವ್ರಿಗೆ ಈ ರೀತಿ ಶಿಕ್ಷೆ ಆಗಿದೆ ಅನ್ನೋ ಒಂದು ವಿಡಿಯೋ ವೈರಲ್ ಆದ್ರೆ ಬೇರೆಯವ್ರು ಯಾರೇ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಕಮೆಂಟ್ ಮಾಡೋದನ್ನ ನಿಲ್ಲಿಸ್ತಾರೆ.